ಬಂದು ಆವಾಗ ಏನು ಮಾಡ್ತಾನೆ, ಯಮುನಾ ನದಿ ದಾರಿ ಬಿಡುತ್ತೆ. ವಸುದೇವನನ್ನು ಪುಟ್ಟಿಲಿ ಎತ್ಕೊಂಡು ಹೋಗ್ತಾನೆ ಮಗುನ. ಎತ್ಕೊಂಡೋಗಿ ನಂದಗೋಕುಲದಲ್ಲಿ ಈತ ನಂದರಾಜನ ಮನೆ ತಲುಪ್ತಾನೆ. ತಲುಪಿ ಏನು ಮಾಡ್ತಾನೆ, ನಂದರಾಜನ ಮನೆ ಯಶೋದೆಯ ಪಕ್ಕದಲ್ಲಿರುವಂಥ ಹೆಣ್ಣು ಮಗುವನ್ನು ತಗೊಂಡ್ಬಂದ್ಬಿಟ್ಟು ಅಲ್ಲಿ ತನ್ನ ಮಗುವನ್ನು ಮಲಗಿಸ್ತಾನೆ. ಆ ರೀತಿ ಗೋಕುಲಕ್ಕೆ ಹೋಗ್ತಾನೆ ಕೃಷ್ಣ. ಮಥುರೆ ಅದು ದೇವಕಿದು, ಮಥುರೆಯ ರಾಜ ಕಂಸ, ಕಂಸನ ತಂಗಿ ದೇವಕಿ. ಈಗ ದೇವಕಿ ಪುತ್ರನಾಗಿ ಬಹುಳ ಅಷ್ಟಮಿಯ ದಿನ ಕಾರಾಗೃಹದಲ್ಲಿ ಎಂಟನೇ ಮಗನಾಗಿ ಹುಟ್ಟುತ್ತಾನೆ ಶ್ರೀಕೃಷ್ಣ. ಶ್ರೀರಾಮ ಮಧ್ಯಾಹ್ನ 12 ಗಂಟೆಗೆ ಹುಟ್ಟಿದರೆ ಅದು ನವಮಿಯ ದಿನ. ಅವನು ಹುಟ್ಟೋದು ನವಮಿ ದಿನ. ಶ್ರೀಕೃಷ್ಣ ರಾತ್ರಿ 12 ಗಂಟೆಗೆ ಹುಟ್ಟುತ್ತಾನೆ ಅಷ್ಟಮಿಯ ದಿನ. ಈತ 12 ಗಂಟೆ ಮಧ್ಯಾಹ್ನಕ್ಕೆ ಹುಟ್ಟಿದರೆ ಎರಡು ಒಂದೇ ಅವತಾರ, ರಾಮ ಕೃಷ್ಣ ಬೇರೆ ಅಲ್ಲ. ಈತ ರಾತ್ರಿ 12 ಗಂಟೆಗೆ ಹುಟ್ಟುತ್ತಾನೆ. ಯಾಕಂದರೆ ತಾನು ಇನ್ನು ತನ್ನ ಪ್ರಪಂಚವನ್ನು ಪ್ರಾರಂಭ ಮಾಡಬೇಕಲ್ಲ, ಗೀತಾ ಬೋಧನೆ ಮಾಡಬೇಕಲ್ಲ, ಆ ದೃಷ್ಟಿಯಿಂದ ರಾತ್ರಿಯಲ್ಲಿ ಹುಟ್ಟಿ ನಂತರ ಬೇರೆ ಕಡೆ ಸೇರಬೇಕಲ್ಲ ಅಂತಾನೆ. ರಾಮ ಮರ್ಯಾದೆ ಮಾನಸ ಪುರುಷೋತ್ತಮ, ಆದರ್ಶ ಪುರುಷೋತ್ತಮನಾದರೆ ಕೃಷ್ಣ ಪ್ರೇಮ ಪುರುಷೋತ್ತಮ, ಪುಷ್ಟಿ ಪುರುಷೋತ್ತಮ, ಲೀಲಾಮಾನುಷ ಪುರುಷೋತ್ತಮ. ಬಹಳ ಗಹನವಾದದ್ದು ಆತಂದು ಕತೆ. ಕೃಷ್ಣನ ಬಣ್ಣ ಗಾಢವಾದ ಕಪ್ಪು ಬಣ್ಣ. ಅದು ಏನನ್ಸುತ್ತೆ, ಆನಂದವಾದದ್ದು, ನಿರಾಕಾರ, ಅನಂತ, ಎಲ್ಲರ ಮನಸ್ಸನ್ನು ಆಕರ್ಷಿಸುವಂಥ ಬಣ್ಣ ಯಾವುದು? ಕೃಷ್ಣನ ನೀಲಿ ಬಣ್ಣ ಆತನು. ಅಂದರೆ ದಟ್ಟವಾದ ನೀಲಿ ಬಣ್ಣ ಜ್ಞಾನವನ್ನು ಪ್ರತಿನಿಧಿಸುತ್ತದೆ. ಆ ನೀಲಿ ಬಣ್ಣ ಏನು ಕೊಡುತ್ತೆ ಅಂದರೆ ನಮಗೆ ಜ್ಞಾನ ಕೊಡುತ್ತೆ, ಜ್ಞಾನನ ಪ್ರತಿನಿಧಿಸುತ್ತೆ. ಅದನ್ನು ನೋಡ್ತಿದ್ದಂಗೆ ಅಷ್ಟು ಹುಕ್ಕು ಬರುತ್ತೆ ಪ್ರೇಮ ಅನ್ನೋದು. ಜ್ಞಾನವನ್ನು ಪ್ರತಿನಿಧಿಸುತ್ತದೆ. ಶ್ರೀರಾಮನಾಮ ಶ್ರೀಕೃಷ್ಣ ರೂಪ ನಮ್ಮ ದೇಶದ ಪ್ರಜ್ಞಾಪೂರ್ಣವಾಗಿದೆ. ಶ್ರೀ ರಾಮಕೃಷ್ಣರು ಜನಪ್ರಿಯರು. ಶ್ರೀಕೃಷ್ಣ ಜಗತ್ತು ಕಂಡಂತಹ ಮಹಾಚಿಂತಕ, ಸ್ವತಂತ್ರ ಚಿಂತಕ, ಜಗದ್ಗುರು, ಚೆಂಡು ಬುಗುರಿಯನ್ನಾಡುವಂತಹ ಚಲುವರಾಯ ಕೃಷ್ಣನು ಇಂತಹ ನವನೀತ ಚೋರನು ಜಗದ್ಗುರುವಾದ. ನವನೀತ, ನವನೀತ ಅಂದರೆ ಬೆಣ್ಣೆ, ಚೋರ ಅಂದರೆ ಕಳ್ಳ. ಬೆಣ್ಣೆ ಕದ್ದು ತಿಂತಾನಲ್ಲ, ಸ್ನೇಹಿತರಿಗೆಲ್ಲ ಹಂಚ್ತಾನಲ್ಲ, ಅದಕ್ಕೆ ನವನೀತ ಚೋರ ಅಂತ ಆತನಿಗೆ ಹೆಸರು ಕರೀತಾರೆ. ಆತ ಒಂದು ಸಂಘನೇ ಕಟ್ತಾನೆ ನವನೀತ ಚೋರನು. ಜಗದ್ಗುರುವಾದ ಶ್ರೀರಾಮ ಕಾಮ ಅನ್ನುವ ರಾವಣನನ್ನು ಕೊಂದು ಹಾಕ್ತಾನೆ. ಶ್ರೀಕೃಷ್ಣ ಬ್ರಹ್ಮ ಸುಖದ ಅನುಭವವನ್ನು ತೋರಿಸಿಕೊಡುತ್ತಾನೆ ಗೀತೆಯ ಮೂಲಕ. ಬ್ರಹ್ಮ ಸುಖದ ಅನುಭವ, ನಾವು ಯಾವ ರೀತಿ ಬಾಳಬೇಕು, ಯಾವ ರೀತಿ ಯಾವುದು ಸರಿ ತಪ್ಪು ಅನ್ನೋದನ್ನು ತೋರಿಸ್ಕೊಡ್ತಾನೆ. ಬ್ರಹ್ಮ ಸುಖವನ್ನು ಪಡೆಯಬೇಕಾದರೆ ಒಳಗಿರುವ ಕಾಮ ಅನ್ನುವ ರಾವಣನು ನಾಶವಾಗಬೇಕು. ಅಂದರೆ ಕಾಮ ಅಂದರೆ ಅದು ಎಲ್ಲನೂ ಬರ್ತದೆ, ಕೆಟ್ಟದ್ದು ನಮ್ಮಲ್ಲಿ ಏನೇನಿದೆ ಅಂಥದ್ದೆಲ್ಲ ಬರ್ತದೆ, ಅದನ್ನೆಲ್ಲ ನಾಶ ಆಗಬೇಕು. ನಮ್ಮ ಜೀವಾತ್ಮ ಕೃಷ್ಣನೊಂದಿಗೆ ಬ್ರಹ್ಮಸುಖವನ್ನು ಪಡೆಯಬೇಕು. ನಮ್ಮ ಜೀವಾತ್ಮ ಕೃಷ್ಣನೊಂದಿಗೆ ಬ್ರಹ್ಮಸುಖವನ್ನು ಪಡೆಯಬೇಕು. ಬದುಕಿದರೆ ರಾಮನಂತೆ ಬದುಕಬೇಕು. ರಾಮನ ಜೀವನವನ್ನು ಅನುಕರಣೆ ಮಾಡಬೇಕು. ಆತನ ಜೀವನವನ್ನು ನಾವು ನಮ್ಮ ಜೀವನದಲ್ಲಿ ಅನುಕರಣೆ ಮಾಡಬೇಕು. ಕೃಷ್ಣನ ಜೀವನವನ್ನು ಧ್ಯಾನ ಮಾಡಬೇಕು. ಅವನ ಕುರಿತು ಪ್ರೇಮವಾಗಿ ಧ್ಯಾನ ಮಾಡಬೇಕು ಆತನನ್ನು.
ಜಗತ್ತಿಗೆ ಹೇಗಿರಬೇಕೆಂದು ರಾಮ ತೋರಿಸಿಕೊಟ್ಟರೆ, ಕೃಷ್ಣ ಗೀತೆಯ ಮೂಲಕ ಜಗತ್ತಿನಲ್ಲಿ ಹೇಗಿರಬೇಕೆಂದು ತೋರಿಸಿಕೊಟ್ಟ. ರಾಮನ ಜೀವನ ಸರಳವಾದಂಥದ್ದು, ಬಹಳ ಮೃದು, ಸರಳ, ಏಕಪತ್ನಿ ವ್ರತ, ಬಹಳ ಸರಳ, ಅಷ್ಟು ಒಂದು ಮಾತಾಡ್ತಾ ಇರಲಿಲ್ಲ, ಅಂಥ ಸರಳ ಜೀವನ ಅಂತಂದು. ಕೃಷ್ಣನ ಜೀವನ ಗಹನವಾದದ್ದು, ಬಹಳ ದೊಡ್ಡದು, ಬಹಳ ದೊಡ್ಡದು. ಯಾವ ರೀತಿ ಮಾರ್ಗದಲ್ಲಿ ನಡಿಬೇಕು ಅನ್ನೋದನ್ನು ತೋರಿಸಿಕೊಟ್ಟಂಥ ಮಹಾನುಭಾವ ಶ್ರೀರಾಮ ಶ್ರೀಕೃಷ್ಣರಿಬ್ಬರೂ ಸೇರಿ ಸುಂದರಗೊಳಿಸಿರುವುದನ್ನು ಜಗತ್ತಿನಲ್ಲಿ ತೋರಿಸಿಕೊಟ್ಟರು.